ಇನ್ನೀಗ ನಾವು ಇವರು ಹೇಳ್ತಾ ಇದ್ರು ಐವತ್ತು ಸಾವಿರ ರೂಪಾಯಿಗೆ ಐವತ್ಮೂರು ಕಾಯಿಲೆ ಹೋಗ್ತದೆ, Insurance ಬನ್ನಿ ಅಂತ. Insurance ಕಂಪನಿಯವರು ನಿಮ್ಗೆ ಒಳ್ಳೇದು ಮಾಡ್ಲಿಕ್ಕೆ ಆಗಿದ್ದಲ್ಲ, ಅವ್ರಿಗೆ ಹಣ ಮಾಡಲಿಕ್ಕೆ. ಇದೆಲ್ಲ ಹೇಳಿ ನಿಮಗೆ ಮತ್ತೆ ನೀವು ಅಲ್ಲಿ ನಿಜವಾಗಿ ಬರುವಾಗ ಕಾರ್ Insurance ಮಾಡ್ತೇವೆ ಅಲ್ವಾ? ನಾನು ಮೊನ್ನೆ ನನ್ನ ಕಾರಿಗೆ ಒಂದು ದನ ಬಂದು ಹೊಡೀತು. ನಮ್ಮ ಡ್ರೈವರ್ ಡ್ರೈವ್ ಮಾಡ್ತಾ ಇದ್ದ, ದನ ಬಂದು ಹೊಡೀತು. ಸರಿ, ಅದು ಹೋಂಡಾ ಅಕಾರ್ಡ್, ಅದು ಹೋಂಡಾ ಕಂಪನಿ ಕಳಿಸಿದರೆ ಸಾಕು. ಬಿಲ್ ಎಷ್ಟಾಯಿತು? ಮೂರುವರೆ ಲಕ್ಷ ರೂಪಾಯಿ. ಇನ್ಶೂರ್ನವ್ರು ಎಷ್ಟು ಕೊಟ್ಟರು? ಇಪ್ಪತ್ತಾರು ಸಾವಿರ ರೂಪಾಯಿ. ಯಾಕಂದರೆ ಅದರಲ್ಲಿ ಸಣ್ಣ ಲೆಟರ್ನಲ್ಲಿ ಬರ್ದಿದೆ, ಆ ಇದು ಎಂಥದ್ದು fibre optic things not covered. ನಮ್ಮದು ಬೋನಟ್ ಹೋಗಿದೆ, ನಮ್ಮದು ಬಂಪರ್ ಹೋಗಿದೆ, ಎಲ್ಲ ಹೋಗಿದೆ, ಅದಕ್ಕೆ ಆಯಿತು ಎರಡೂವರೆ ಲಕ್ಷ ರೂಪಾಯಿ. ಅದು ಕವರ್ ಇಲ್ಲ. ಮತ್ತೆ ಎಂಥದ್ದು ಎಂಥದ್ದೊಂದು ಇಂಜಿನ್ದು ಪಾರ್ಟ್ ಹೋಗಿದೆ ಅಂತ ಅದಕ್ಕೆ ಕೊಡ್ತಾರೆ ಅವರು ಇಪ್ಪತ್ತಾರು ಸಾವಿರ ರೂಪಾಯಿ. Insurance ಕಂಪನಿಯವರು ನಮ್ಗೆ ಒಳ್ಳೇದು ಮಾಡೋದಲ್ಲ. ಅಮೆರಿಕದಲ್ಲಿ H M Os insurance companies ದಿವಸಕ್ಕೊಂದೊಂದು ಸಾಯ್ತಾ ಉಂಟು. ಯಾಕಂದರೆ ನಿಜವಾಗಿ ನಿಮ್ಮ ಕಾಯಿಲೆ ಬಂದಾಗ ಅವ್ರು ದುಡ್ಡು ಕೊಟ್ಟರೆ ಈಗಿನ ರೇ ಬೇ ರೇಟ್ನಲ್ಲಿ ಅವ್ರ ಕಂಪನಿ ಮುಚ್ಚಬೇಕು. ಹಾಗಾಗಿ ಇದೆಲ್ಲ ಸುಳ್ಳು. ನಮ್ಮನ್ನು ನಾವು ಪ್ರೀತಿಯಲ್ಲಿ ಇಟ್ಟುಕೊಳ್ಳುವ, ಒಬ್ಬರನ್ನೊಬ್ಬರು ಪ್ರೀತಿ ಮಾಡುವ, ಕಾಯಿಲೆ ಬರುವುದಿಲ್ಲ, ದ್ವೇಷ ಬೇಡ, ಎಲ್ಲರೂ ಫ್ರೆಂಡ್ಸ್ ಆಗುವ. ಆಪ್ತೋಪಸೇವಿ ಭವೇತ್ ಆರೋಗ್ಯಂ, ಎಲ್ಲರೂ ನಮ್ಮ ಸಂಬಂಧ. ಆಚಾರ್ಯರು ನಮ್ಮ ಸಂಬಂಧ, ಅಮ್ಮನೂ ಸಂಬಂಧ, ರಾಮಕಿ ಸಂಬಂಧ, ರಾಜೇಂದ್ರ ಸಂಬಂಧ, ನಮ್ಮ ಇವನ ನಮ್ಮ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕನ ಅಣ್ಣ ಕೂಡ ನಮ್ಮ ಸಂಬಂಧ. ಏನು ವ್ಯತ್ಯಾಸ? ಬ್ರಾಹ್ಮಣ ಬೇರೆ ಶೂದ್ರ ಬೇರೆ ಅಂತಿಲ್ಲ, ಎಲ್ಲರೂ ಒಂದೇ. ಜನ್ಮದಿಂದ ಏನಾಗೋದು ಪ್ರಾಣಿ? ಜನ್ಮನೇ ಜಾಯತೆ ಜಂತು, ಕರ್ಮಣೇ ಜಾಯತೆ ದ್ವಿಜಃ. ಒಳ್ಳೆ ಕೆಲಸ ಮಾಡಿದ್ರೆ ಬ್ರಾಹ್ಮಣ ಆಗ್ತೀರ ಅಷ್ಟೇ, ಒಳ್ಳೆ ಕೆಲಸ ಮಾಡದಿದ್ರೆ ನೀವು ಶೂದ್ರನೇ. ಹಾಗಾಗಿ ನಾವೆಲ್ಲರನ್ನು ಪ್ರೀತಿ ಮಾಡುವ, ಮೇಲೆ ಕೇಳೆ ಅಂತ ಬೇಡ. ಮತ್ತು ಅವನು ದೊಡ್ಡವನು, ಅವನಿಗೆ ದೊಡ್ಡ ನಮಸ್ಕಾರ, ನೀನು ನಾನು ಸಣ್ಣವನು, ನಿನಗೆ ಸಣ್ಣ ನಮಸ್ಕಾರ, ಇಲ್ಲ, ಎಲ್ರಿಗೂ ಒಂದೇ ನಮಸ್ಕಾರ.